ದೇಶ ಬಿಜೆಪಿದಲ್ಲ, ಈ ದೇಶ ಕಾಂಗ್ರೆಸ್ದು ಅಲ್ಲ. ಪೊಲಿಟಿಕಲ್ ಪಾರ್ಟಿಗಳು ಅಧಿಕಾರಕ್ಕೆ ಬಂದ್ಮೇಲೆ ನಿಮ್ಮ ತಂದದ್ದು ಇದು ಅಧಿಕಾರ ನಮ್ಮ ರಾಜಕೀಯ ಪಕ್ಷಗಳು ಇರ್ತವೆ ವಿನ ಹೊರತು ಇದು ಯಾವ್ದು ನಮ್ಮ ದೇಶದ, ಇದೆಲ್ಲ ನಮ್ಮ ದೇಶದ ಸತ್ಯ ಇದು. ನೀವು ಸಾರ್ವಜನಿಕರು ಮುಂದೆ ಬರ್ತಕ್ಕಂಥ ಜೀವನದಲ್ಲಿ I always appreciate ನಮ್ಮ ತೆಂಗಿನಕಾಯಿ ಅವರು ಮ್ಯಾಥಮೆಟಿಕ್ಸ್ ಇರೋದಿಲ್ಲ. He speaks so upright, I like him, I would love to copy also sir, it's so nice. ಈ ತರ ವಾತಾವರಣ ನಾವು ಡೆವಲಪ್ ಮಾಡ್ಬೇಕು ವಿನ ಹೊರತು ಪದೇ ಪದೇ ಬಿಜೆಪಿ ಬೈಯೋದು, ಬಿಜೆಪಿ ಕಾಂಗ್ರೆಸ್ ಬೈತಕ್ಕಂಥ ವ್ಯವಸ್ಥೆ ಆಗ್ಬಾರ್ದು. ನೀವಿಲ್ಲಿ ಸೇರಿರ್ತಕ್ಕಂಥವ್ರು ಯೋಚನೆ ಮಾಡಿ ನೋಡ್ರಿ, ಈ ದೇಶ ನಮ್ಮೆಲ್ಲರಿಗೂ ಸಮ ಇದೆ. ಇದೇನು ಕಾಂಗ್ರೆಸ್ಸಿನ ದೇಶ ಅಲ್ಲ, ಬಿಜೆಪಿ ದೇಶ ಅಲ್ಲ. ಇವೆಲ್ಲ ರಾಜಕೀಯ ಪಕ್ಷಗಳು ಅಧಿಕಾರ ಬರಬೇಕು, ನಡೆಸಬೇಕು. ಯಾವ ಪಕ್ಷ ಯಾವ ರೀತಿ ಅಧಿಕಾರ ಮಾಡಿದೆ, ಯಾವ ತರ ಸೌಕರ್ಯಗಳು ಕೊಡ್ತಾ ಇದಾವೆ, ನೀವು ಬಹಳ ಹತ್ರದಿಂದ ಗಮನಿಸ್ಬೇಕು. ಬರೋದು ಚಪ್ಪಾಳೆ ಹೊಡೆಯೋದು, ಟಿವಿಯಾಗ ಹೇಳಿದ ತಕ್ಷಣ, ಪೇಪರ್ ಹಾಕಿದ ತಕ್ಷಣ ಎಲ್ಲ ಸರಿ ಇರೋದಿಲ್ಲ ಅವು. ನೀವು ಬಹಳ ಹತ್ರದಿಂದ ಗಮನಿಸಿದ್ರೆ ಮಾತ್ರ ಒಳ್ಳೆ ಸಮಾಜ ಕಟ್ಲಿಕ್ಕೆ ಸಾಧ್ಯತೆ ಇದೆ. ಸಮಾಜ ಒಳ್ಳೇದಾಗ್ಬೇಕು, ಸರ್ಕಾರಗಳು ಒಳ್ಳೇದಾಗ್ಬೇಕಂದ್ರೆ ನೀವು ಮೊದಲು ಒಳ್ಳೇದಾಗ್ಬೇಕು. ನೀವು ಜಾತಿ ಮೀರಿ, ವ್ಯವಸ್ಥೆ ಮೀರಿ ಯೋಚನೆ ಮಾಡಿ ಮುಂದಿನ ಭವಿಷ್ಯಕ್ಕೆ ಓಟ್ ಹಾಕ್ಬೇಕು ವಿನ ಹೊರತು ಯಾವುದೋ ವ್ಯವಸ್ಥೆಗಾಗಿ, ಜಾತಿಗಾಗಿ ಓಟ್ ಹಾಕ್ತಕ್ಕಂಥ ಕೆಲಸ ತಾವು ಮಾಡಬಾರ್ದು. ನೀವು ಆ ರೀತಿ ಮಾಡಿದ್ರೆ ನೀವು ನಮ್ಮ ಸಮಾಜಕ್ಕೆ ನೀವೇ ಮೋಸ ಮಾಡೋದಂಗೆ ಆಗ್ತದೆ. ಯಾಕೆ ಹೇಳ್ತಾ ಇದೀನಿ ಮಾತಂತಂದ್ರೆ ಭವಿಷ್ಯ ಇಂಪಾರ್ಟೆಂಟ್ ನಮಗೆ. ಇವತ್ತು ನಾನು ತೆಂಗಿನಕಾಯಿ ಅವರು ನಾವು ನಮ್ಮ ನಮ್ಮ ಭಾಷಣಗಳು ಹೇಳ್ಕೊಂಡು ಹೋಗಿ ನಮ್ಮ ಬೆಂಚ್ ಚಪ್ಪಳಿಸಕ್ಕಾಗಿ ನೀವು ಚಪ್ಪಾಳೆ ತಟ್ಟಕ್ಕೆ ಹೋಗ್ಬೇಡ್ರಿ. ಬಹಳ ಈ ಪ್ರಜಾಪ್ರಭುತ್ವ ವ್ಯವಸ್ಥೆ ಅಂದ್ರೆ ಅತ್ಯಂತ ಸೂಕ್ಷ್ಮವಾಗಿ ಇರ್ತಕ್ಕಂಥ ಈ ಪ್ರಜಾಪ್ರಭುತ್ವ ವ್ಯವಸ್ಥೆ. ಸುಳ್ಳುನ ಬಹಳ ಈಸಿಯಾಗಿ ಮಾರ್ಬಿಡ್ಬೋದು ನಿಮಗೆ. ಬಣ್ಣದ ಮಾತುಗಳು, ಪಬ್ಲಿಸಿಟಿಗಳು ನಾನು ಮಾಡ್ತೀನಿ, ನನ್ನ ನಂಬಕ್ ಹೋಗ್ಬೇಡಿ. ಅರ್ಥ ಆಯ್ತಲ್ಲ? ಟಿವಿಯಲ್ಲಿ ಎಲ್ಲ ತೋರಿಸಿರ್ತಕ್ಕಂಥದ್ದು ಸರಿನೂ ಅಲ್ಲ, ಪೇಪರ್ನಲ್ಲಿ ಎಲ್ಲ ಬರ್ದಿರ್ತಕ್ಕಂಥದ್ದು ಸರಿಯಲ್ಲ, ನಾನು ಹೇಳ್ತಕ್ಕಂಥದ್ದು ಎಲ್ಲ ಸರಿಯಲ್ಲ. ಅದು ಒಂದು ಸಾಂಗ್ ಇದೆ ಅಲ್ಲ, ಹೇಳಿದ್ದು ಸುಳ್ಳು ಆಗಬಹುದು, ಏನೋ ಮುಂದೇನು ಅದು ಈ ಹಾಡು ಈ ವರ್ಷಕ್ಕೆ ಈ ವ್ಯವಸ್ಥೆಯಲ್ಲಿ ಕರೆಕ್ಟ್ ಇದೆ. ಆ ಹಾಡನ್ನ ದಿನ ಯೋಚನೆ ಮಾಡಿ, ಕಣ್ಣರೆ ನೋಡಿ, ಕಿವಿಯರೆ ಕೇಳ್ಕೊಂಡು ವ್ಯವಸ್ಥೆಯನ್ನ ಗೆಜೆಟ್ ನೋಟಿಫಿಕೇಶನ್ಗಳು ಓದ್ಕೊಳ್ಳಿ, ಸರ್ಕಾರದ ಗೈಡ್ಲೈನ್ಸ್ಗಳು ಓದ್ಕೊಳ್ಳಿ. ವಾಟ್ಸಪ್ನಾಗ ಬರೋದನ್ನ ನಂಬಕ್ ಹೋಗ್ಬೇಡಿ. ವಾಟ್ಸಪ್ನಲ್ಲಿ ಏನ್ ಬರ್ದು ಕಳಿಸ್ತಾರ ಅದು ಅಲ್ಲೇ ಅಲ್ಲ ಸತ್ಯವಾಗ್ಲ, ನಾನು ಬರ್ದು ಕಳಿಸಿದ್ರೆ ಒಪ್ಪಕ್ ಹೋಗ್ಬೇಡಿ. ಸ್ವಲ್ಪ ಈ ಪ್ರಜಾಪ್ರಭುತ್ವ ವ್ಯವಸ್ಥೆನ ಕಾಪಾಡತಕ್ಕಂಥ ವ್ಯವಸ್ಥೆ ತಾವೆಲ್ಲರೂ ಮಾಡಿ ಅಂತ ಈ ಸಂದರ್ಭ ಹೇಳಿ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕನ್ನಡ.